ನಿಲ್ಲ ವ್ಯವಸ್ಥೆ ಇರಲ್ಲ, ಉಳ್ಕೊಳ್ಳೋ ವ್ಯವಸ್ಥೆ ಇರಲ್ಲ, ಬೆಳಗ್ಗೆ ಬೇಗ ಬಂದು ವ್ಯವಸ್ಥೆ ಇರಲ್ಲ, ಮಳೆ ಬರ್ತದೆ. ಸ್ವಲ್ಪ ಮಳೆ ಕಳೆದ ಮೇಲೆ ಬನ್ನಿ, ಸಾಧ್ಯದಷ್ಟು ಜನ ಬನ್ನಿ. ಪೇಷಂಟ್ಗಳು ಇದ್ದಂಥವ್ರು ಪೇಷಂಟ್ಗಳನ್ನ ಕರ್ಕೊಂಬರ್ಬೇಕಂದ್ರೆ ಇಲ್ಲಿ ಜಾಗ ಇಲ್ಲ, ಕಷ್ಟ ಆಗ್ತದೆ ನಿಮಗೆ. ಮೆಟ್ಟಿಗೆ ಕರ್ಕೊಂಬರ್ಬೇಕಾಗ್ತದೆ, ಒಂದು ಐದು ಮೆಟ್ಲಿಗೆ ಇಳಿಬೇಕು, ಒಂದು ಹತ್ತು ಮೆಟ್ಲಿಗೆ ಹತ್ತಬೇಕು, ಕಷ್ಟ ಆಗ್ತದೆ. ನಿಮಗೆ ಕಾಯಿ ಅಂತಾರೆ ಬನ್ನಿ ಜನ, ಹಂಗಾದ್ರೂ ಪರವಾಗಿಲ್ಲ. ನೋಡಿ ಈ ಮಳೆ ನೋಡಿ, ಈ ಕಾಲಿಂಗ್ ಗಾಯ ಆದ್ರೂ ಸಹ ನೋಡ್ತಾ ಇದೀವಿ ನಾವು. ಈ ಜನ ಹಂಗಾದ್ರೆ ಹೆಂಗೆ ಕೇಳ್ತಾರೆ ಗೊತ್ತಾ? ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಕೇಳ್ತಾರೆ. ಹಂಗಾಗಿ ಲೇಟ್ ಆಗುತ್ತಾ ಅನ್ನೋರು ಬರ್ಬೇಡ್ರಪ್ಪ. ಇಲ್ಲಿ ಇಲ್ಲಿ ಮಳೆ ಬರ್ತದೆ, ಕಾಯಕ್ಕಾಗಲ್ಲ, ನಂಗೆ ಬರೀ ಕಾಲು ನೋವೈತೆ. ಆಮೇಲೆ ಅರ್ಜೆಂಟ ಅನ್ನೋರು ಬರಬೇಡಿ. ಕಾಯಿ ನಮ್ಮ ಮಳೆ ಬಂದರೂ ಪರವಾಗಿಲ್ಲ, ತಾಯಿ ಪ್ರೇರ್ತನೆ ನಾವು ತಾಯಿಗೆ ಆಶೀರ್ವಾದಕ್ಕೆ ನಾವು ಋಣಿಗಳಾಗಬೇಕು, ನಾವು ಗುರುಗಳ ಸ್ವಾಮಿ ಹತ್ರ ಮಾತಾಡ್ಬೇಕು, ಸ್ವಾಮಿರಲ್ಲ ಸಾರಿ ಅಣ್ಣಂತ ಮಾತಾಡ್ಬೇಕು ಅಂತಕ್ಕಂಥದ್ದು ಬನ್ನಿ. ಮತ್ತೆ ಇಲ್ಲಿ ಗುರುಗಳು ಸ್ವಾಮಿಯರಿದಾರ ಅಂತ ಕಳ್ಬೇಡಿ, ನಿಮ್ಮ ಭಕ್ತಿ ಚೆನ್ನಾಗಿದ್ರೆ ಮಾತ್ರ ಬನ್ನಿಯಪ್ಪ. ನಾನು ನನ್ನದು ನನ್ನಿಂದಲೇ ಅನ್ನೋದು ಅದನ್ನು ಬಿಟ್ಟು ಬನ್ನಿ ನಿಮ್ಮ ಮನೆಗೆ, ನೀವು ಮತ್ತೆ ವಾಪಸ್ ಹಾಕೋಣಂತ್ರಿ, ಹೌದಾ? ನಿಧಾನ ಮನೆಗೆ ಹೋಗಿ ಆಗ್ಬೋದಾ? ನಿಧಾನ ಮನೆಗೆ ಹೋಗ್ಬೇಕು. ಎಲ್ಲಿ ದೂರಿಂದ ಬಂದಿದ್ರೆ ಗಾಡಿಗಳು ನಿಧಾನಕ್ಕೆ ಹೋಗಿ, ದಯವಿಟ್ಟು ಗಾಡಿಗಳು ನಿಧಾನ ಕೊಡಿಸಿ. ಅಥವಾ ಇಲ್ಲಿ ನೋಡಿ ನೋಡಿ ಗಾಡಿಗಳು ನಿಧಾನ ಕೊಡಿಸಿ, ಪ್ರಾಣಿ ಪಕ್ಷಿ ಹುಷಾರು ಹಚ್ಬೇಡಿ. ದೊಡ್ಡ ವೆಹಿಕಲ್ದರು ದೊಡ್ಡ ಸಣ್ಣ ವೆಹಿಕಲ್ದರಲ್ಲ, ನಿಧಾನಕ್ಕೆ ಹೋಗಿ ನಿಮ್ಮ ನಿಮ್ಮ ಜೀವನ ಬಗ್ಗೆ ಯೋಚನೆ ಮಾಡಿ. ನಿಮಗೂ ಕುಟುಂಬ ಇರುತ್ತೆ, ಬಂದಂಥ ಕಸ್ಟಮರ್ ಕುಟುಂಬ ಇರುತ್ತೆ. ಇಲ್ಲಿ ಬಂದಂಥರಲ್ಲ, ನಿಮಗೆ ಎಲ್ಲೆಲ್ಲಿ ನೀವು ಸಂಚಾರ ಮಾಡ್ತೀರಾ ಅಂತಕ್ಕಂಥವ್ರು ದಯವಿಟ್ಟು ಡ್ರೈವರ್ಗಳ ನಿಮ್ಮ ಜ್ಞಾನ ನಿಮಗೆ ನಿಮ್ಮ ವಾಹನ ಕಡೆ ಇರಲಿ. ದೊಡ್ಡವರಾಗಿ ಮೊನ್ನೆ ಬಂಗೆ ಯಾರೋ ಟಿ ಟಿ ಹಾಕೊಂಡಾನೆ, ಅವ್ನಿಗೆ ಡ್ರೈವರ್ ಹೊಡಿತಾವನೆ, ಹೋಗಿ ಸೇರ್ಕೊಂಡ ಇಲ್ಲೇ ಅವ್ನು ಡಕ್ ಹಾಕಿ ನಾವು ಹಿಂಗಡೆ ಗೋಲ್ಡ್ ಅಂದ್ರೆ ಕೇಳ್ತಾರೆ, ರೈಟ್ ಕೇಳ್ತಾರೆ. ದೊಡ್ಡ ಡಕ್ ಹಾಕೊಂಡು ಸೌಂಡ್ ಮಾಡ್ಕೊಂಡು ಡಿ ಜೆ ಹಾಕೊಂಡು ಸೌಂಡ್ ಬಂದು ಡ್ರೈವರ್ನೆಲ್ಲ ಶುದ್ಧ ಮನೆಗೆ ಹೋಗಿ ಸೇಫ್ಟಿ ಮನೆಗೆ ಹೋಗಿ ನಿಮಗೆ ಕುಟುಂಬ ಇರುತ್ತೆ. ಜೊತೆ ಕರ್ಕೊಂಬಂದಿರೋ ಸೇಫ್ಟಿ ಮನೆಗೆ ಹೋಗಿ ಕರ್ಕೊಂಡು ಕಳಿಸಿ ದಯವಿಟ್ಟು ನೀವು ಅದನ್ನು ನಾನು ಬೇಡ್ಕೊಳ್ಳೋದು ನಿಮಗೆ. ಅದು ಆಗ್ಬೋದಾ? ಕರೆಕ್ಟಾ? ಚೆನ್ನಾಗಿ ಬೈತೀನಾ?